ನಮಸ್ಕಾರ, ಯಾನ್ ಡಾಕ್ಟರ್ ಚಿಂತನ್ ಹೆಗ್ಡೆ, ಮುಂಬೈಡ್ ಆರ್ಥೋಪೆಡಿಕ್ ಸರ್ಜನ್ ಆದುಲ್ಲೆ ತುಂಗಾ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ಡ್. ಅಂಚ ಬಾಬಣ್ಣೆಲ್ಲ ಕಿಶೋರನ್ನೆಲ್ಲ ಏಪಲ ನಮ್ಮಡ ಟಚ್ ಇತ್ತೇರು. ಬೊಕ್ಕ ಕಾಪುದ ಅಮ್ಮಗ್ ದಾಲನ ಒಂಜಿ ಎನ್ನ ಸೈಡ್ ಇದ್ದು ಒಂಜಿ ಕಾನ್ ಕಾಂಟ್ರಿಬ್ಯೂಷನ್ ಲಕ ಒಂಜಿ ಕೊರ್ಪಿನ ಒಂಜಿ ಮನಸ್ಸಿತ್ತುಂಡು. ಬಟ್ ಅವು ಪಿರ ಪಿರ ಪೋವೊಂದೇ ಇತ್ತುಂಡು. ಮರನಿ ಕಿಶೋರನ್ನಿ ತಿಕ್ಕದು ಒಂಜಿ ಎಂಕ್ ಸಡನ್ಲಿ ಒಂಜಿ ನೆನಪು ಬತ್ತುಂಡು. ಬೊಕ್ಕ ಪಪ್ಪ, ಎನ್ನ ಪಪ್ಪ ಮೂಲು ಇತ್ತೆ ಊರುಡುಲ್ಲೇರು, ಎರ್ಮಾಲ್ ರೋಹಿತ್ ಹೆಗ್ಡೆ ಅಂದ್. ಜನ ಮಾತಗ್ಲಿಗ್ ಗುರ್ತುಂಡು ಮೇರ್ಲ ಮಾತ ಎಡ್ಡೆ ಫ್ರೆಂಡ್ಸ್. ಆರ್ಲೆ ಆರ್ಲ ಮಾತ ಮನ್ಪುನ ಮಾತ ದೇವೆರ್ನ ದೇವೆರ್ನ ಮಾತ ಸೇವಾ ಮಾತ ದುಂಬುಲ ಮಂದೇರ್ ಇತ್ತೆಲ ಮಂತೊಂದುಪ್ಪೆರ್. ಎನ್ನ ಅಜ್ಜಿ ತಾರಾ ಹೆಗ್ಡೆ ಆರ್ಲ ಮಾರಿಗುಡಿಗೆ ಮಾತ ಕೆಲವು ಪೂಜೆ ಮಾತ ಮಂತೊಂದಿತ್ತೆರ್. ಎಂಕ್ ಕಿഞ്ഞೊಪ್ಪನಗ, ಎಂಕ್ ಹುಷಾರ್ದಾಂತೆ ಉಪ್ಪನಗಲ ಅಜ್ಜಿ ಒಂಜಿ ಪರಕೆ ಕೊರ್ದಿತ್ತೆರ್ ಅಪಗ. ಸೊ ಅಂಚ ನಮ್ಮ ಒಂಜಿ ಕನೆಕ್ಷನ್ ದುಂಬುಡ್ದಿಂಚಿ ಉಂಡು. ಬಟ್ ನಮ್ಮ ಬಾಂಬೆಡ್ ಇತ್ತದ ಒಂತೆ ನಮ್ಮ ಇತ್ತೆದ ಕಲ್ಚರ್ ಮಾತ ಒಂತೆ ಗ್ಯಾಪ್ ಜಾಸ್ತಿ ಆಪುಂಡು ನಮ್ಮ ಇತ್ತೆದ ಜೋಕ್ಲೆಗ್. ಬಟ್ ಎಂಕ್ ಒಂತೆ ಊರ್ದಗ್ಲೆಡ ಒಂತೆ ಟಚ್, ಊರ್ದ ಸಂಸ್ಕೃತಿ ಮಾತ ಇಂಚ ರಿಚುವಲ್ಸ್ ದಾದ ಮಾತ ಮನ್ಪುನ ಐಕ್ ಎಂಕ್ ಎಂಕ್ ಏಪಲ ಒಂಜಿ ಇಂಟ್ರೆಸ್ಟ್ ಇತ್ತುಂಡು. ಯಾನಿತ್ತೆ ಕುಡ್ಲಾಡ್ಲ ಒಂಜಿ ಕ್ಲಿನಿಕ್ ಪಾಡ್ದೆ, laboratory, blood checkup, health checkup ಮಾತ ಪಾಡ್ದೆ. ಅವು ಪಾಡುನ ವಿಷಯ ಪಂಡ ಖಾಲಿ ಬಿಸ್ನೆಸ್ ಅಂದತ್ತು, ಎಂಕ್ ಒಂಜಿ ಊರು ಬರ್ಪಿನ ಒಂಜಿ ಅವಕಾಶ ತಿಕ್ಕೊಂಡಂದು ಅನಕ್ ಒಂಜಿ ಮೇನ್ ಪಾಡ್ದಿನಿ. ಊರು ಬರ್ಪಿನ ಪಂಡ ಪಪ್ಪ ಅಮ್ಮನ್ ತಿಕ್ಕೆರೆ ಆಪುಂಡು, ಇಂಚಿನ ಎಡ್ಡೆ ಕೆಲಸ ಮನ್ಪುನ ಮಾತ ಜನಕ್ಲೆನ್ ತಿಕ್ಕೆರೆ ಆಪುಂಡು, ದೇವೆರ್ನ ಒಂಜಿ ಭಕ್ತಿಲ ಉಂಡು. ಪ್ರತಿ ವರ್ಷ ಶಬರಿಮಲೆಲ ಪೋಪೆ ಅಂಚ. ಸೊ ನಮ್ಮ ಜನಾರ್ದನ್ ದೇವೆರುಲ್ಲೆರ್, ಎರ್ಮಾಲ್ದ ಪಪ್ಪ ಐತ ಕಾರ್ಯಾಧ್ಯಕ್ಷ ಪ್ರೆಸಿಡೆಂಟ್ ಆದುಲ್ಲೆರ್. ಅಂಚ ಕಾಪುನ ಕಾಪು ಅಮ್ಮನ ಒಂಜಿ ದರ್ಶನ ತಿಕ್ಕೊಡು. ಅಂಚ ಕೆಲವು ಒಂಜಿ ಒಂಜಿ ಕಲ್ಚರ್ ಒಂಜಿ ಕಲ್ಚರಲ್ ಟಚ್ ಉಂಡು. ಅಂಚ ಆ ಟಚ್ಡೆ ಒಂಜಿ ಕಂಟಿನ್ಯೂ ಆವಡಂದು ಎನ್ನಲ ಒಂಜಿ ಮನಸ್ಸುಡು ಬೈದುಂಡು. ಅಂಚ ಎನ್ನಡ ಏತಾಪುಂಡು ಆತ ಒಂಜಿ ಅಮ್ಮನ ಸೇವೆಗೆ ಯಾನ್ ಒಂಜಿ ಏಪಲ ರೆಡಿ. ಅಂಚ ಅಮ್ಮನ ಒಂಜಿ ಆಶೀರ್ವಾದ ಉಪ್ಪಡು. ಅದೇ ಒಂಜಿ ಡೆಡಿಕೇಶನ್ ತೂದು ಯಾನ್ ಆ್ಯಕ್ಚುಲಿ ಯಾನ್ ಬೊಕ್ಕ ಪನ್ಪಿನೆ, ಬಟ್ ಇತ್ತನೆ ಇರ್ ಕೇಂಡರಂದು ಪನ್ಪೆ. ಎಂಕ್ ಒಂದಮ್ ಶಾಕ್ ಆತಂಡು. ಪಂಡ ಆರ್ನ ಯಾನ್ ಅರೆಂದ್ ದುಂಬುಡ್ದಿಂಚಿ ತೂತೆ, ಯಾನ್ ಇಂಚಿನ ಲುಕ್ಕುಡು ಒಂಜಿ ತೂತೆ. ಯಾನ್ ಐಕೆ ಕೇನ್ನಗ ಇಂಚಿನ ಲುಕ್ಕು ಒಂಜಿ ಬರ್ರೆಲ್ಲ ಒಂಜಿ ಆತ ಡೆಡಿಕೇಶನ್ ಬೋಡು. ನಮ್ಮ ಶಬರಿಮಲೆ ಪೋಪ ನಮಲ ಮಾತ ದೀಪ ನಮ್ಮ ಮಸ್ತ್ ತ್ಯಾಗ ಮನ್ಪ, ವೆಜಿಟೇರಿಯನ್ ದೀಪ ಮಾತ ಮನ್ಪ. ಬಟ್ ಇಂಚಿನ ಒಂಜಿ ವಿದೌಟ್ ಸೆಲ್ಫ್ಲೆಸ್ನೆಸ್ ಪನ್ಪೆರುತ್ತೆ, ಒಂಜಿ ಸೆಲ್ಫ್ಲೆಸ್ನೆಸ್ ಅದು ಒಂಜಿ ಅಮ್ಮಗೋಸ್ಕರ ಈತ್ ಅರ್ನ ಅರ್ನ ಮಲ್ಲ ಆರ್ ಮಲ್ಲ business man, he's a big entrepreneur himself. But ಅವೇನು ಮತ್ತು ಸೈಡ್ ದೀದ್ ಆರ್ ಈತ್ ಕೆಲಸ ಮಂದಿ ಈತ್ ಪೊರ್ಲುದ ಬೇಲೆ ಆತನ. ಇತ್ತಿನ almost I think sixty sixty five percent ಬೇಲೆ ಆತಂಡು. ಅವು ಈತ್ ಬೇಲೆ ತೂದೇ ಎಂಕ್ ಆತ್ ಖುಷಿ ಆವೊಂದುಂಡು. ಪಂಡ ನನ್ನ ಹಂಡ್ರೆಡ್ ಪರ್ಸೆಂಟ್ ಆನಗ ಅವೊಂಜಿ it will be ಒಂಜಿ ಸೈಟೆ ಬೇತೆ ಉಪ್ಪು. ಅಮ್ಮನ ಆಶೀರ್ವಾದ ಇಡೀ ಕಾಪುಗ್ಲ ಇಡೀ ಸೌತ್ ಕೆನರಾಗ್ಲ ಉಪ್ಪುಲ ಕಮೇರ್ ರೆಡಿ ಮಂತದ್ದು ಕೊರ್ಪೇರು ಮಾತಗ್ಲೆಗ್. ಸೊ ಆಯ್ತು, ಆಶೀರ್ವಾದ ನಂಗೆ I'm sure ಖಂಡಿತ ಮಾತಗ್ಲೆಗ್ ತಿಕ್ಕೊಂಡವು. ಕೆಲವು ಮುಪ್ಪ ಮುಪ್ಪತ್ತೈದು ವರ್ಷದಿಂಚಿ ಮಂತೊಂದುಲ್ಲೇರು ಕಟ್ಪಡಿ ಕಮಲದ ಆರೆ ಅಧ್ಯಕ್ಷರು. ಅಂಚ ಅವು ಏಪಲ ಒಂಜಿ ನಮ್ಮ ಫ್ಯಾಮಿಲಿ ಇತ್ತುಂಡು. ಬಟ್ ಇತ್ತೆ ಒಂತೆ ಯಂಗ್ಸ್ಟರ್ಸ್ ನಲ್ಲ ಬರೋಡಂದು ಅವು ಒಂಜಿ ಪ್ರಯತ್ನ ಯಾನ್ ಮಸ್ತ್ ಬರ್ಪುಜಿ, ಒಂತೆ ಒಂತೆ ಬರ್ಪೆ.
ಪಂಡ ಒಂಜಿ ಎಡ್ಡೆ ಡೈರೆಕ್ಷನ್ ಪೋಡಂದು ಖಾಲಿ ಅವು ಇತ್ತೆ ಒನ್ ಸೈಡ್ ಒಂಜಿ ಖರ್ಚಿ ಲಕ್ಕನೆ ಜನಕುಲು ಏನ್ವೇರು ಮಸ್ತ್ ಸೈಡ್ ಖರ್ಚಿ ಪಂಡ ನಂಗೆ ರಿಟರ್ನ್ಸ್ ಆದ್ದಲ ತಿಕ್ಕುಜಿ. ದುಂಬು ದೇವರನ್ನ ಮತ್ತೆ ಕಮ್ಲ ಮತ್ತೆ ಇತ್ತು ಇತ್ತೆ ಒಂತೆ ಕಮರ್ಷಿಯಲೈಸ್ ಆವೊಂದುಂಡು. ಅವೇನು ಒಂತೆ ಕರೆಕ್ಟ್ ಡಿರೆಕ್ಷನ್ ಕೊರ್ಕಂದು ನಮ್ಮ ರಾಧಾ ಮೆಡಿಕಲ್ಸ್ ದಾರ್ ಮನೋರನ್ನೆಲ್ಲ ಯಾನ್ಲ ಏಪಲ ಪಾತ್ರೊಂದು ಉಪ್ಪ ಅವೇನೊಂಜಿ ಎಡ್ಡೆ ಡಿರೆಕ್ಷನ್ ಕೊರ್ದು ನಮ್ಮ ಇತ್ತೆದ ಯೂತ್ಗ್ ನಮ್ಮ ಎಂಚ ಒಂಜಿ ಎಂಪ್ಲಾಯ್ಮೆಂಟ್ ಕೊರೊಲಿ. ಅಗಲ್ನ ಒಂಜಿ ಲೈಫ್ಲ ದುಂಬು ಕಮ್ಲಾಡ್ದಲ ಲೈಫ್ ಸೆಟ್ ಆಪಿನ ದಲ ಇತ್ತಿಜಿ. ಅಗಲ್ನದಲ ಜೋಕ್ ಜವಾನೆರೆಗ್ದಲ ಫ್ಯೂಚರ್ ಲಗದ ಒಂಜಿ ಗಮ್ಮತ್ತಿಗೆ ಮಂತೊಂದಿತ್ತೇರು. ಬಟ್ ಇತ್ತ ಇಟ್ಟು ಇನ್ಕಮ್ಲ ಜನರೇಟ್ ಆವಡ್ ಅಗಲ್ನ ಲೈಫ್ ಫ್ಯಾಮಿಲಿಲ ಒಂತೆ ಎಡ್ಡೆ ಆವಡಂದು ಆ ಆ ಡೈರೆಕ್ಷನ್ ನಮ್ಮ ಐತೆ ಒಂತೆ ಯಾನ್ಲ ಒಂತೆ ಸಪೋರ್ಟ್ ಮಂತೊಂದುಲ್ಲೆ ಅಂತ ನನ್ನ ಒಂತೆ ಬೇತೆ ಟೀಮ್ಸ್ ದಗುಲ್ಲ ಯಂಗ್ಸ್ಟರ್ಸ್ ಮತ್ತೆ ಇತ್ತೆ ಮೆಲ್ಲ ಮೆಲ್ಲ ಕಮ್ಲಾಡುವಂತೆ ಇತ್ತೆ ಪಾರ್ಟಿಸಿಪೇಟ್ ಮಂತೊಂದುಲ್ಲೇರು. ಅಂಚ ಸೈಡ್ ಪರವರ್ದಗುಲು ಪ್ಲೀಸ್ ಇಡೆ ಬಲೆ ಇಡೆ ಬರಂದೆ ನಿಗ್ಲೆಗ್ ದಾಲ ಗೊತ್ತಾವಂದು ಎನ್ನ ಎನ್ನಲ ಅಂಚೆನೆ ಇತ್ತುಂಡು. ಐಕೆ ಯಾನ್ ಏಪಲ ಪನೊಂದಿತ್ತೆ ಮೆರಡ ಕಿಶೋರನ್ನಡಲ ಯಾನ್ ಎಂಕ್ ಹೊರ ಮೂಲು ಬತ್ತದು ತೂವೋಡು ಏನ್ ತೂವಂದೆ ಎಂಕ್ಲದಲ ಸಮಾಧಾನ ಆವಂದಂದು. ಅಂಚ ನಿಗುಲ್ಲ ಯಾನ್ ರಿಕ್ವೆಸ್ಟ್ ಮನ್ಪೆ ನಿಗುಲ್ಲ ಬತ್ತದ ತೂಲೆ ಮೂಲು ಎಂಚಿನ ಕೆಲಸ ಒಂದುಂಡು ನೆತ್ತೊಂಜಿ ಒಂಜಿ ಜಾಗದ ಒಂಜಿ ಭೂಮಿದ ಒಂಜಿ ಅಮ್ಮನ ಪವರ್ ನಿಗ್ಲೆಗ್ ಆಟೋಮೆಟಿಕ್ ಫೀಲ್ ಆಪುಂಡು. ಅಂಚ ಹೊರ ಬತ್ತು ತೂಲೆ ಬೊಕ್ಕ ನಿಗ್ಲೆಗ್ ಅವು ಸೆಲ್ಫ್ ಎಕ್ಸ್ಪ್ಲೇನ್ ಅವು ದಾಲ ಮೂಲು ಏರ್ಲ ಮೊಗುಲ್ಲ ದಾಲ ಎರೆಡಲ ದಾಲ ಕೇನೊಂದು ಇಜ್ಜೆರ್ ದಾಲ ಇಜ್ಜೆ ಐತಾತಿಗೆ ಅಮ್ಮನ ಪವರ್ಡೆ ಅವು ಒಂಜಿ ಕಾಂಟ್ರಿಬ್ಯೂಷನ್ ಬರೊಂದುಂಡು. ಅಂಚನೆ ಏತಾಪುಂಡು ಅದು ದಾಲ ಮಲ್ಲ ಕಿಂಜ ದಾಲ ಮಾತ ಒಂಜೇ ಬಟ್ ಏತಾಪುಂಡು ಮನಸ್ಸುಡು ಒಂಜಿ ಕಾಂಟ್ರಿಬ್ಯೂಷನ್ ಕೊರೊಡಂದು ಒಂಜಿ ರಿಕ್ವೆಸ್ಟ್ ಮಾತಾಗಲಿ.